ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಒಂದು ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಜೊತೆಗೆ ಈ ಕಂಪನಿ ಬಗ್ಗೆ ಡೀಟೇಲ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳಿದೆ. ತುಂಬಾ ಜನ ಅದಕ್ಕೆ ರಿಪ್ಲೈ ಮಾಡಿದ್ರಿ, ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿ ಅಂತ. ನೋಡೋಣ, ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವುಗಳ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ J T L industries limited. ಇವತ್ತು ನೋಡಬಹುದು ಸಿಕ್ಸ್ ಪರ್ಸೆಂಟ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಕಂಪನಿ ನಿನ್ನೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಬಂದಿತ್ತು. ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಗಬೇಕಿತ್ತು, ರಿಯಾಕ್ಷನ್ ಸಿಕ್ಕಿದೆ, ಬಟ್ ನೆಗೆಟಿವ್ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓಪನಿಂಗ್ ಡೌನ್ ಅಲ್ಲಿ ಆಯ್ತು, ಆನಂತರ ಇನ್ನೂ ಡೌನ್ ಆಯ್ತು, ನಂತರ ಸ್ವಲ್ಪ ರಿಕವರಿ ಮಾಡಿ overall six point three percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗಾದ್ರೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಯಾವ ರೇಷಿಯೋದಲ್ಲಿ ಮಾಡಿದೆ ಅದನ್ನು ನಾವು ನೋಡ್ಕೊಂಡು ಬರೋದಾದ್ರೆ ನೋಡಬಹುದು, October three twenty twenty four ನಿನ್ನೆ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಸೊ ಮೊದಲನೇ ಪಾಯಿಂಟ್ ಎಲ್ಲಿದೆ ನೋಡಬಹುದು, sub division a split of one equity share of the company having face value of rupees two each into two equity shares of the company having face value of rupees one. ಅಂದ್ರೆ ಎರಡು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡ್ತಿದ್ದಾರೆ. ಅಂದ್ರೆ ಷೇರುಗಳು ಡಬಲ್ ಆಗುತ್ತೆ. ಒಂದು ಷೇರು ಎರಡು ಶೇರ್ ಆಗುತ್ತೆ. ಹತ್ತು ಶೇರ್ ಇದ್ರೆ ಇಪ್ಪತ್ತಾಗುತ್ತೆ, ಇಪ್ಪತ್ತಿದ್ರೆ ನಲ್ವತ್ತಾಗುತ್ತೆ. ಈ ರೀತಿ ಷೇರುಗಳು ಡಬಲ್ ಆಗುತ್ತೆ. ಹಾಗೆ ಕಂಪನಿ ಒಳ್ಳೆ ಡಿಸಿಷನ್ ತಗೊಂಡಿದೆ ಸ್ಟಾಕ್ ಸ್ಪ್ಲಿಟ್ ಮಾಡ್ಲಿಕ್ಕೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಯಾಕೆ ಸಿಕ್ಸ್ ಪರ್ಸೆಂಟ್ ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು ಅಂತ ನಾವು ನೋಡೋದಾದ್ರೆ, ಕಂಪನಿ ಬೋನಸ್ ಹಾಗೂ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಈ ಹಿಂದೆ ಕೊಟ್ಟಿದೆ. ಆದ್ರೆ ಈಗ ಬರೀ ಸ್ಪ್ಲಿಟ್ ಮಾತ್ರ ಕೊಟ್ಟಿದೆ, ಬೋನಸ್ ಅನ್ನ ಕೊಟ್ಟಿಲ್ಲ. ನೀವು ಇಲ್ಲಿ ನೋಡಬಹುದು, Further, the matter related to bonus issue has not been approved by the board. Board refer ಮಾಡಿದೆ ಅಥವಾ ಸದ್ಯದ ಮಟ್ಟಿಗೆ ಅಪ್ರೂವಲ್ ಅನ್ನ ಮಾಡಿಲ್ಲ. ಓನ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡೋ ಬಗ್ಗೆ ಡಿಸಿಷನ್ ತಗೊಂಡಿದೆ, ಬೋನಸ್ ಕೊಡೋ ಬಗ್ಗೆ ಡಿಸಿಷನ್ ತಗೊಂಡಿಲ್ಲ. ಅಂದ್ರೆ ಅದನ್ನ ಅಪ್ರೂವ್ ಮಾಡಿಲ್ಲ. ಸೊ ಈ ಒಂದು ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇವತ್ತು ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇನ್ ಕೇಸ್ ಬರೀ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಮಾತ್ರ ಡಿಸಿಷನ್ ತಗೊಳ್ತೀವಿ ಅಂತ ಏನಾದ್ರೂ ಈ ಹಿಂದೆ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರೆ, ಸ್ಟಾಕ್ ಸ್ಪ್ಲಿಟ್ ಅನ್ನ ಮಾತ್ರ ಅನೌನ್ಸ್ ಮಾಡಿದ್ರೆ ಬಹುಶಃ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಿರ್ಲಿಲ್ವೇನೋ. ಬಟ್ ಸ್ಪ್ಲಿಟ್ ಬೋನಸ್ ಎರಡರ ಬಗ್ಗೆ ಡಿಸಿಷನ್ ತಗೊಳ್ತೀವಿ ಅಂತ ಹೇಳಿ ಈಗ ಬೋನಸ್ ಅನ್ನ ಕ್ಯಾನ್ಸಲ್ ಮಾಡಿ ಬರೀ ಸ್ಟಾಕ್ ಸ್ಪ್ಲಿಟ್ ಅನ್ನ ಅನೌನ್ಸ್ ಮಾಡಿರೋದು ಸ್ವಲ್ಪ ಇನ್ವೆಸ್ಟರ್ಸ್ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಅನ್ನ ಉಂಟು ಮಾಡಿರುತ್ತೆ. ಹಾಗಾಗಿ ಇವತ್ತು ಸ್ಟಾಕ್ ಅಲ್ಲಿ ಈ ರೀತಿ ಹಾರ್ಶ್ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಕಂಪನಿ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ನಾಲ್ಕು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು small cap company. Small cap company ಅಂದ ತಕ್ಷಣ ರಿಸ್ಕ್ ಜಾಸ್ತಿ ಇರುತ್ತೆ ಅನ್ನೋದು ನಿಮ್ಮ ಮೈಂಡ್ ಅಲ್ಲಿ ಬಂದ್ಬಿಡ್ಬೇಕು ಯಾವಾಗ್ಲೂ ಸಹ. ಕಂಪನಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್. ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಲಾಸ್ಟ್ ಒನ್ ಇಯರ್ ಅಲ್ಲಿ ಕಂಡು ಬಂದಿಲ್ಲ ನೋಡ್ಬೋದು. ಅದರಲ್ಲೂ ಒಳ್ಳೆ ಡೌನ್ ಫಾಲ್ ಹಿಂದೆ ಕಂಡು ಬಂದಿತ್ತು, ಆನಂತರ ಒಂದಷ್ಟು ರಿಕವರಿ ಕಂಡು ಬಂದಿದೆ. Over all flattish performance stock ಅಲ್ಲಿ ಇದೆ ಒನ್ ಇಯರ್ ಅಲ್ಲಿ. ಬಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅಲ್ಲಿ ನಾವು ನೋಡೋದಾದ್ರೆ ಎರಡ್ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ಎರಡ್ ಸಾವಿರದ ಏಳ್ನೂರು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂದ್ರೆ ಅದು ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ನವೆಂಬರ್ ಇಂದ ಅಪ್ ಟು ನೋಡಬಹುದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ, ಅಂದ್ರೆ ಎಕ್ಸಾಕ್ಟ್ಲಿ ಹತ್ತು ತಿಂಗಳು ಅಥವಾ ಹನ್ನೊಂದು ತಿಂಗಳು ಫ್ಲಾಟ್ ಪರ್ಫಾರ್ಮೆನ್ಸ್ ಇತ್ತು ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು ಅಂತ ಬೇಕಿದ್ರು ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಇತ್ತು. ಅನಂತರ ಸಡನ್ ಆಗಿ ಒಂದು ರ್ಯಾಲಿ ಬಂತು ನೋಡಬಹುದು, more than eighty five percent. ಆನಂತರ ಕಂಟಿನ್ಯೂ ಆಗಿದೆ. ಮತ್ತೆ ಈಗ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಯಾವಾಗಿಂತ ನೋಡಬಹುದು, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಈಗ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಿದೀವಿ. ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಕನ್ಸಾಲಿಡೇಟ್ ಆಗಿದೆ ಒನ್ ಇಯರ್ ಇಂದ ಕೂಡ ಈ ಸ್ಟಾಕ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಡಿಸೆಂಟ್ ಇದೆ. ಎರಡ್ ಸಾವಿರದ ಹನ್ನೆರಡರಿಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು ರಿಟರ್ನ್ ವೈಸ್ ನೋಡೋದಾದ್ರೆ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಕಂಪನಿಯ ವೆಬ್ಸೈಟ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಕಂಪನಿಯ ವೆಬ್ಸೈಟ್ ಅಲ್ಲಿ ನೋಡಬಹುದು ಕೆಲವೊಂದು ಪಿಕ್ಚರ್ಸ್ ನಿಮ್ಗೆ ಕಾಣ್ತಾ ಇದೆ. ಇದರಲ್ಲಿ ಅರ್ಥ ಮಾಡ್ಕೊಳ್ಬಹುದು ಕಂಪನಿ ಯಾವ ಬಿಸ್ನೆಸ್ ಮಾಡುತ್ತೆ ಅಂತ. G P and G I steel pipes, jumbo steel pipes, structural pipes ಈ ರೀತಿ ಸೆಗ್ಮೆಂಟ್ ಇದೆ. ನಂತರ ಕೇಸಿಂಗ್ ಪೈಪ್ಸ್ ಇದೆ, ಬ್ಲಾಕ್ ಸ್ಟೀಲ್ ಟ್ಯೂಬ್ಸ್ ಇದೆ, hollow sections, metal beam, highway crash barrier, cold rolling coils and stripes. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. Solar roof top system that lets you shine steel and save with sun. ಅಂದ್ರೆ ಈ ಸೋಲಾರ್ ರೂಫ್ ಟಾಪ್ ಅನ್ನ ಅಳವಡಿಸುವಂತ ಮೆಟಲ್ ಏನಿರುತ್ತೆ ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಇನ್ನು ಸ್ವಲ್ಪ ನಾವು ಪ್ರಾಡಕ್ಟ್ಸ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಕಂಪನಿಯ ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ ಅನ್ನ ಓಪನ್ ಮಾಡಿದ್ರೆ ಇನ್ನು ಕ್ಲಾರಿಟಿ ಸಿಗುತ್ತೆ. ಸೊ ನೋಡಬಹುದು J T L M S structural, ಹಾಗೆ J T L jumbo, J T L ultra, J T L Jaljan, J T L Galva flow, Surya Kiran, Agnirodhi, road guard, unique, ಈ ರೀತಿ ವೇರಿಯಸ್ ಸ್ಟೀಲ್ ಟ್ಯೂಬ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. ಇಲ್ಲೆಲ್ಲಾನು ಕೂಡ ಕೆಲವೊಂದು ಪಿಕ್ಚರ್ಸ್ ಇದೆ. ಜೊತೆಗೆ ಕೆಪಾಸಿಟಿ ಕೂಡ ನೋಡಬಹುದು, ಐದು ಲಕ್ಷದ ಎಂಬತ್ತೈದು ಸಾವಿರ metric ton per annum capacity ಹೊಂದಿದೆ. ಹಂಡ್ರೆಡ್ ಪ್ಲಸ್ ಎಕರ್ಸ್ ಲ್ಯಾಂಡ್ ಅಲ್ಲಿ ಕಂಪನಿ ಇದೆ. ಹಾಗೆ four state of the art manufacturing facilities across India ಇದೆ. ನಂತರ ಜಿಯೋಗ್ರಫೀಸ್ ಆಫ್ ಪ್ರೆಸೆನ್ಸ್ ನೋಡೋದಾದ್ರೆ ಪಾನ್ ಇಂಡಿಯಾ ಪ್ರೆಸೆನ್ಸ್ ಇದೆ. ಓವರ್ ಆಲ್ ಇಂಡಿಯಾದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. Six hundred plus skilled and talented employees, three hundred plus distributors, one thousand plus S K Us within the segment. Global level ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಫೈವ್ ಕಾಂಟಿನೆಂಟ್ಸ್ ಅಲ್ಲಿ ಇದೆ, ಟ್ವೆಂಟಿ ಪ್ಲಸ್ ಕಂಟ್ರೀಸ್ ಅಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಹಾಗೆ ಮ್ಯಾನೇಜ್ಮೆಂಟ್ ಕಾಂಪಿಟೆನ್ಸಿ ಬಗ್ಗೆ ಕೂಡ ಮಾಹಿತಿ ಇದೆ, ಒಂದ್ಸಲ ಓದ್ಕೊಳ್ಬಹುದು. ಫೈನಾನ್ಷಿಯಲ್ ಪ್ರೋವೆಸ್ ಕೂಡ forty four percent per year sorry three years C A G R in revenue growth, ಒಳ್ಳೆ ರೆವೆನ್ಯೂ ಗ್ರೋತ್ ಇದೆ ಲಾಸ್ಟ್ ತ್ರೀ ಇಯರ್ಸ್ ನೋಡಿದ್ರೆ. ಎಬಿಟಾ ಗ್ರೋತ್ ಕೂಡ ಚೆನ್ನಾಗಿದೆ, ಹಾಗೆ ಪ್ಯಾಟ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. ಅದನ್ನ ನಾವು ಮುಂದುವರೆದು ಸ್ಕ್ರೀನ್ ಅಲ್ಲಿ ನೋಡೋಣ. ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ನೀವು ಇನ್ನು ಹೆಚ್ಚಿನ ವಿಚಾರಗಳನ್ನ ಒಂದ್ಸಲ ವಿಸಿಟ್ ಮಾಡಿ, ಅಂದ್ರೆ ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ ತಿಳ್ಕೊಳ್ಬಹುದು. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ ರಿಸರ್ವ್ಸ್ ನೋಡಬಹುದು, ಐನೂರ ಐದು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಬಹುದು, ಕಂಪನಿಯ ರಿಸರ್ವ್ಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಸಾಲ ಇಲ್ಲ, ಮುಂಚೆ ಸಾಲ ಇತ್ತು ಒಂಬತ್ತು ಕೋಟಿ, ಅದನ್ನ ಈಗ ಝೀರೋ ಮಾಡಿದೆ, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಇಪ್ಪತ್ತು ಕೋಟಿ ಸಾಲ ಇದೆ. ಲಾಂಗ್ ಟರ್ಮ್ ಸಾಲ ಮ್ಯಾಟರ್ ಆಗುತ್ತೆ, ಶಾರ್ಟ್ ಟರ್ಮ್ ಏನು ಅಷ್ಟೊಂದು ಇಂಪಾರ್ಟೆಂಟ್ ಆಗೋದಿಲ್ಲ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ವಿಚಾರಕ್ಕೆ ಬಂದ್ರೆ ನೂರ ಹನ್ನೊಂದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ತುಂಬಾ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನೇ ಕಂಪನಿ ಮ್ಯಾನೇಜ್ ಮಾಡಿದೆ ಅಂತಾನೆ ಹೇಳ್ಬೋದು. ಸಣ್ಣ ಕಂಪನಿ ಆಗಿದ್ರು ಕೂಡ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ನಾವು ಡೇಟಾ ನೋಡಬಹುದು. ತೊಂಬತ್ತೇಳು ಕೋಟಿಯಿಂದ ಶುರುವಾಗಿ ಕಂಪನಿಯ ಸೇಲ್ಸ್ ನೂರ ಹತ್ತೊಂಬತ್ತು, ಮತ್ತೆ ಸ್ವಲ್ಪ ಡೌನ್ ಆಯ್ತು, ತೊಂಬತ್ತೈದಕ್ಕೆ ಬಂತು. ನಂತರ ನೂರ ಹದಿಮೂರು, ನೂರ ಎಪ್ಪತ್ತು, ಮುನ್ನೂರ ಇಪ್ಪತ್ತೆರಡು. ಟ್ವೆಂಟಿ ಟ್ವೆಂಟಿಯಲ್ಲಿ ಬಿಗ್ ಇಂಪ್ಯಾಕ್ಟ್ ಆಯಿತು. ಬಟ್ ಟ್ವೆಂಟಿ ಒನ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ತು ಕಂಪನಿ. ಹಾಗೆ ಟ್ವೆಂಟಿ ಟೂ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಟ್ವೆಂಟಿ ತ್ರೀ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಟ್ವೆಂಟಿ ಫೋರ್ ಕೂಡ ಚೆನ್ನಾಗಿದೆ. ಈಗಲೂ ಕೂಡ ಟಿ ಟಿ ಎಂ ಅಲ್ಲೂ ಕೂಡ ನಂಬರ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗಾಗಿ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗೆ ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆಯೋ, ಹಾಗಾಗಿನೇ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಇತ್ತೀಚೆಗೆ ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಯಾವಾಗ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಯ್ತು, ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿದೆ. ನಂತರ ನೆಟ್ ಪ್ರಾಫಿಟ್ ನೋಡಬಹುದು, ಒಂದ್ ಕೋಟಿ ರೇಂಜ್ ಅಲ್ಲಿ ಇತ್ತು ಟಿಲ್ ಎರಡ್ ಸಾವಿರದ ಹದಿನೇಳರವರೆಗೂ. ನಂತರ ಎಂಟು, ಹದಿನಾಲ್ಕು, ಹತ್ತು, ಇಪ್ಪತ್ತು, ಅರವತ್ತೊಂದು, ತೊಂಬತ್ತು, ನೂರ ಹದಿಮೂರು, ನೂರ ಹದಿನೆಂಟು. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು ಯಾವ ರೀತಿ ಬೆಳೆದಿದೆ ಅಂತ. ಇದೇ ಕಾರಣ ಕಂಪನಿ ಆ ರೀತಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣ ಆಗಿರೋದು. ಎರಡ್ ಸಾವಿರದ ಏಳ್ನೂರು ಪರ್ಸೆಂಟ್ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಅಂದ್ರೆ ಅದಕ್ಕೆ ಕಾರಣನೇ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ಬೆಳೆದಿರೋದು. ಇನ್ ಕೇಸ್ ಇಲ್ಲಿ ಈ ರೀತಿ ಗ್ರೋತ್ ಇಲ್ಲ ಅಂದಿದ್ರೆ ಖಂಡಿತ ಅಲ್ಲಿ ಆ ರೀತಿ ಪರ್ಫಾರ್ಮೆನ್ಸ್ ಬರಕ್ ಸಾಧ್ಯ ಆಗ್ತಾ ಇರಲಿಲ್ಲ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ತುಂಬಾ ಚೆನ್ನಾಗಿ ಮೋರ್ ದನ್ ಟ್ವೆಂಟಿ ಇದೆ. ಲಾಸ್ಟ್ ಇಯರ್ ಮಾತ್ರ ನೈನ್ಟೀನ್ ಇದೆ, ಇನ್ನೆಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ. ಸಿ ಎ ಜಿ ಆರ್ ಅಲ್ಲಿ ಒನ್ ಇಯರ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ, ಹಾಗಾಗಿ ಮೈನಸ್ ಇದೆ. But three years, five years, ten years ತುಂಬಾ ಚೆನ್ನಾಗಿದೆ. ಕಾಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇದೆ, ಅದನ್ನ ನೋಡಬಹುದು ನೀವು ಇಲ್ಲಿ. ಬಿಸ್ನೆಸ್ ವೈಸ್ ಸ್ಟಾಕ್ ಅಲ್ಲಿ ಲಾಸ್ಟ್ ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರಬಹುದು, ಬಟ್ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ಅದರಲ್ಲಿ ಏನು ನೆಗೆಟಿವ್ ಪಾಯಿಂಟ್ ಇಲ್ಲ ಅಂತಾನೆ ಹೇಳ್ಬೋದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಎಸ್ಪೆಷಲಿ ಸೆಪ್ಟೆಂಬರ್ ಕ್ವಾರ್ಟರ್ ಅಲ್ಲಿ ನೋಡಬಹುದು, ಅರೌಂಡ್ ಫೈವ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಪ್ರಮೋಟರ್ಸ್ ಸೆಲ್ ಮಾಡಿದ್ದಾರೆ. ಅದನ್ನ ತಗೊಂಡಿರೋದು ಎಫ್ ಐ ಎಸ್ ಹಾಗೂ ಡಿ ಐ ಎಸ್ ತಗೊಂಡಿದ್ದಾರೆ. Nine eight percent F I S holding ಬಂದಿದೆ, D I S one point eight nine percent ಬಂದಿದೆ. ಪಬ್ಲಿಕ್ ಹೋಲ್ಡಿಂಗ್ ನೋಡಬಹುದು, thirty nine point four one percent ಇದೆ. So decent share holding pattern ಅಂತ ಹೇಳ್ಬೋದು. ಸ್ವಲ್ಪ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇದೆ, ಬಟ್ ಇತ್ತೀಚೆಗೆ F I S D S ಕೂಡ ಕಂಪನಿ ಮೇಲೆ ಇಂಟ್ರೆಸ್ಟ್ ಅನ್ನು ತೋರಿಸ್ತಿದ್ದಾರೆ, ಅದು ತುಂಬಾ ಇಂಪಾರ್ಟೆಂಟ್. ಹಾಗಂತ ಅವ್ರು ಬೈ ಮಾಡ್ತಿದ್ದಾರೆ ಅಂತ ನಾವು ಬೈ ಮಾಡೋದಲ್ಲ, ಬಟ್ ಅದೊಂದು ನಮಗೆ ಅಡ್ವಾಂಟೇಜ್ ಅನ್ನ ಕೊಡುತ್ತೆ. ಯಾಕಂದ್ರೆ F I S D I S interest ತೋರಿಸ್ತಿದ್ದಾರೆ ಅಂತಂದ್ರೆ ಆ ಕಂಪನಿಯಲ್ಲಿ ಏನೋ ಸಮಥಿಂಗ್ ಸ್ಪೆಷಲ್ ನೋಡ್ತಿದ್ದಾರೆ ಅವರು, ಹಾಗಾಗಿನೇ ಅವರು ಕೂಡ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬಹುದು ಇಂಡೈರೆಕ್ಟ್ಲಿ. ಬಟ್ ಇವರು ಯಾವಾಗ ಬೇಕಾದ್ರೂ ಎಕ್ಸಿಟ್ ಕೂಡ ಆಗ್ಬೋದು. ನೀವು ಇಲ್ಲೇ ನೋಡ್ಬೋದು, two point two seven percent ಇದ್ರು, ನೆಕ್ಸ್ಟ್ ನೋಡ್ಬೋದು ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಂದ್ರು, ನಂತರ ಮತ್ತೆ ಒನ್ ಪರ್ಸೆಂಟ್, ಮತ್ತೆ ಜೀರೋ ಪಾಯಿಂಟ್ ಏಟ್, ಮತ್ತೆ ಜೀರೋ ಪಾಯಿಂಟ್ ಜೀರೋ ಸೆವೆನ್, ಮತ್ತೆ ಜೀರೋ ಪಾಯಿಂಟ್ ತ್ರೀ, ಈಗ ಒನ್ ಪಾಯಿಂಟ್ ಏಟ್ ನೈನ್. ಯಾವಾಗ ಬೇಕಾದ್ರೂ ಎಂಟ್ರಿನೂ ಆಗ್ಬೋದು, ಎಕ್ಸಿಟ್ ಆಗ್ಬೋದು. ಆ ಪಾಯಿಂಟ್ ಅನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡೋದು ಮುಂಚೆ. ಹಾಗಾಗಿನೇ ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡಕ್ ಹೋಗ್ಬಾರ್ದು. ಅದರಿಂದ ಇನ್ಪುಟ್ಸ್ ತಗೊಳ್ಳೋದು ಓಕೆ, ಬಟ್ ಅವರನ್ನ ಫಾಲೋ ಮಾಡಬಾರ್ದು. ಇನ್ಪುಟ್ಸ್ ತಗೊಂಡು ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಂಡು ಆನಂತರ ಡಿಸಿಷನ್ ತಗೊಂಡ್ರೆ ಖಂಡಿತ ನಮಗೂ ಬೆನಿಫಿಟ್ ಆಗ್ಬೋದು. ಹಾಗೆ ಸ್ಟಾಕ್ ಸ್ಪ್ಲಿಟ್ ಆಗ್ತಿದೆ ಅನ್ನೋ ಕಾರಣಕ್ಕಂತೂ ಬೈ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಸ್ಟಾಕ್ ಸ್ಪ್ಲಿಟ್ ಆದ ತಕ್ಷಣ ಸ್ಟಾಕ್ ಪ್ರೈಸ್ ಏನ್ ಅಷ್ಟೇ ಇರೋದಿಲ್ಲ, ಷೇರುಗಳು ಡಬಲ್ ಆಗುತ್ತೆ, ಪ್ರೈಸ್ ಅಷ್ಟೇ ಇರುತ್ತೆ ಅಂತಲ್ಲ, ಪ್ರೈಸ್ ಕೂಡ ಆಫ್ ಆಗುತ್ತೆ. ಇನ್ನು ಎಕ್ಸ್ ಡೇಟ್ ಅನೌನ್ಸ್ ಮಾಡಿಲ್ಲ, ರೆಕಾರ್ಡ್ ಡೇಟ್ ಅನ್ನ. ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡಿದ್ಮೇಲೆ ಎಕ್ಸ್ ಡೇಟ್ ದಿನ ಕಂಪನಿಯ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅವತ್ತು ಎಷ್ಟು ಪ್ರೈಸ್ ಇರುತ್ತೋ ಅದ್ರಲ್ಲಿ ಅರ್ಧಕ್ಕೆ ಬರುತ್ತೆ. ಬಟ್ ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ಆದ್ರೆ ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಡಿಸೆಂಟ್ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಈ ಕಂಪನಿ ಕೆಲಸ ಮಾಡುವಂತ ಸೆಗ್ಮೆಂಟ್ ಅಲ್ಲಿ ನಾವು ನೋಡಿದ್ರೆ ಪೀರ್ಸ್ ನೋಡಬಹುದು, ಹಲವಾರು ಕಂಪನಿಗಳಿದಾವೆ. ರತ್ನಮಣಿ ಮೆಟಲ್, ಶಾರದಾ ಎನರ್ಜಿ, ಉಷಾ ಮಾರ್ಟಿನ್ ಇವೆಲ್ಲ ಇದಾವೆ. ಬಟ್ ಇನ್ನು even A P L, Apollo Tubes, Rama Steel ಈ ಕಂಪನಿಗಳು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ, ಬಟ್ ಇದು ಎಸ್ಪೆಷಲಿ ಪೈಪಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು.
J T L Industries ಅನ್ನ. ಸಣ್ಣ ಕಂಪನಿ, ರಿಸ್ಕ್ ಜಾಸ್ತಿ ಇರುತ್ತೆ. ಹಾಗಾಗಿ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಬೇಡಿ. ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಆ ನಂತರ ನಿಮ್ಗೆ ಏನನ್ಸುತ್ತೆ, ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆಯಾ, ಒಳ್ಳೆ ರಿಟರ್ನ್ಸ್ ಕೊಡಬಹುದಾ, ಹೌದು ಅನ್ಸುತ್ತೆ ಡಿಸಿಷನ್ ತಗೊಳ್ಳಿ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಜೊತೆಗೆ ಕಂಪನಿಯ ರಿಸಲ್ಟ್ ಬರುತ್ತೆ ಈಗ ಕ್ಯೂ ಟು ರಿಸಲ್ಟ್ಸ್, ಅದಿನ್ನು ಡೇಟ್ ಅನೌನ್ಸ್ ಆಗಿಲ್ಲ. ಒನ್ಸ್ ಡೇಟ್ ಅನೌನ್ಸ್ ಆದ್ಮೇಲೆ ರಿಸಲ್ಟ್ ಅನ್ನ ನೋಡಿ ಕೂಡ ಡಿಸಿಷನ್ ತಗೊಳ್ಬಹುದು. ಅದು ಕೂಡ ಬೆಟರ್ ಇಂಡಿಕೇಶನ್ ಅನ್ನ ಕೊಡುತ್ತೆ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಆಗ ಬೈ ಮಾಡಿದ್ರೆ ಇನ್ನೂ ಒಳ್ಳೆ ಬೆನಿಫಿಟ್ ತರಬಹುದು ನಮ್ಗೆ. ಯಾಕಂದ್ರೆ ಈಗ ಬೈ ಮಾಡೋದು, ರಿಸಲ್ಟ್ ಚೆನ್ನಾಗಿಲ್ಲದೆ ಇರೋದು, ಅಂತ ಸಂದರ್ಭದಲ್ಲಿ ಸ್ಟಾಕ್ ಕರೆಕ್ಷನ್ ಆಗೋದು, ಈ ರೀತಿಯ ರಿಸ್ಕ್ ಕೂಡ ಇರುತ್ತೆ. ಹಾಗಾಗಿ ರಿಸಲ್ಟ್ ಅನ್ನು ನೋಡ್ಕೊಂಡು ರಿಸಲ್ಟ್ ಚೆನ್ನಾಗಿದ್ರೆ ಆ ನಂತರ ಡಿಸಿಷನ್ ತಗೊಳ್ಳೋದು ಅದು ಕೂಡ ಒಂದು ಸೇಫರ್ ಸೈಡ್ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಆ ರೀತಿ ಕೂಡ ನೀವು ರಿಸಲ್ಟ್ ಗಾಗಿ ವೆಯ್ಟ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.